Hi guys, welcome back to my channel. ನಾನು ನಿಮ್ಮ Mala Kushi. ಇವತ್ತು ನಾನು ಎಲ್ಲಪ್ಪ ಹೋಗ್ತಾ ಇದ್ದೀನಿ ಅಂದರೆ ಊರಿಗೆ ಹೋಗ್ತಾ ಇದ್ದೀನಿ. ಸ್ಯಾಟರ್ಡೆ ಮಕ್ಕಳು ಊರಿಗೆ ಹೋಗಿದ್ರು, ಅಕ್ಕನವ್ರ ಊರಲ್ಲಿ ದೇವ್ರ ಕಾರ್ಯ ಐತೆ ಅಂದ್ಬಿಟ್ಟು ನಾವು ಇವತ್ತು ಸಂಡೇ ಹೋಗ್ತಾ ಇದ್ದೀವಿ. ಅದಾದಮೇಲೆ ನಾನು ಸ್ವಲ್ಪ ಒಡವೆ ಅಂಗಡಿಯಲ್ಲಿ ಕೆಲಸ ಇತ್ತು. ಏನಪ್ಪ ಅಂದರೆ ನಾ ಕಾಲು ಚೈನ್ ಬೇಕಾಗಿತ್ತು, ಹಾಗೆ ನನ್ನ ಮಗಳ ಕೇರ್ ರಿಂಗ್ ಬೇಕಾಗಿತ್ತು. ಹಾಗಾಗಿ ನೋಡೋಣ ಅಂತ ಹೋಗಿದ್ದೀವಿ. ಲಕ್ಷ್ಮಿ ಪೆಂಡೆಂಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅಲ್ಲಿ. ಬೇಕಾಗಿತ್ತು ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಸರಿ ಬುಧವಾರ ಇನ್ನೂ ಚೆನ್ನಾಗಿರೋದು ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸರಿ ಬುಧವಾರ ಬರೋಣ ಅಂತ ಸೀದಾ ಊರ ಕಡೆ ಬಂದ್ವಿ ನಾವು. ನೋಡ್ತಾ ಇರ್ಬೋದು, ಇದೆಲ್ಲ ಸಿಲ್ವರು ಗೋಲ್ಡ್ ಪಾಲಿಷ್ ಮಾಡಿದ್ದಾರೆ. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಚಂದಬಾಲೆ ಓಲೆ ಮತ್ತು ಜುಮ್ಕಾ ಟೈಪು ಎಲ್ಲ ಥರ ಇತ್ತು. ನಾನು ತಗೊಂಡಿಲ್ಲ. ಅದಾದಮೇಲೆ ದೇವಸ್ಥಾನ ಇದು ಮೆರವಣಿಗೆ ಮಾಡ್ತಾಯಿದ್ದಾರೆ, ಗಂಗೆ ವಿಸರ್ಜನೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಳೆಯಲ್ಲಿ ಈ ಥರ ದೇವ್ರನ್ನ ಎತ್ಕೊಂಡು ಹೋಗ್ತಾ ಇರೋದು ತುಂಬ ಖುಷಿ ಆಯಿತು ನನಗೆ. ಹಾಗೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಆ ದೇವಸ್ಥಾನದ ಹತ್ರ ಹೋಗಿ ಮಂಗಳಾರತಿ ತಗೊಂಡು ಪೂಜೆ ಮಾಡಿಸ್ಕೊಂಡು ಸೀದಾ ಫ್ರೆಂಡ್ಸ್ನೆಲ್ಲ ಮಾತಾಡ್ಸೋಣ ಅಂತ ಬಂದಿದ್ವಿ. ಎಲ್ಲ ಫ್ರೆಂಡ್ಸು ಇಲ್ಲೇ ಇದ್ದರು, ಹಂಗಾಗಿ ಇಲ್ಲಿ ಬಂದಿದ್ವಿ ನಾವು. ಒಂದು ಸ್ವಲ್ಪ ಸನ್ಮಾನ ಮಾಡ್ತಾಯಿದ್ರು ದೊಡ್ಡವ್ರಿಗೆ, ಹೊಸ ದೇವಸ್ಥಾನ ಆಗಿರೋದ್ರಿಂದ ಎಲ್ರಿಗೂ ಸನ್ಮಾನ ಮಾಡ್ತಾಯಿದ್ರು. ಈ ದೇವಸ್ಥಾನ ಬಂದು ಜಂಬುಲಿಂಗೇಶ್ವರ ದೇವಸ್ಥಾನ ಅಂತ, ಹಂಗಾಗಿ ಸನ್ಮಾನ ಮಾಡ್ತಾಯಿದ್ರು. ಅದೆಲ್ಲ ವೀಡಿಯೋ ಮಾಡ್ಕೊಂಡು ಸೀದಾ ನಾವು ವೀರಗಸೆ ನೋಡೋಣ ಅಂತ. ತುಂಬ ದಿವ್ಸದಿಂದ ನೋಡಬೇಕು ಅಂತ ಆಸೆ ಇತ್ತು ವೀರಗಸೆ, ಇವತ್ತು ನೋಡೋಣ ಅಂತ ಎಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಆಲ್ರೆಡಿ, ನಾನು ಕೂಡ ನೋಡ್ಕೊಂಡು. ಅದಾದಮೇಲೆ ನಾನು ನನ್ನ ಫ್ರೆಂಡ್ಸು ಎಲ್ಲ ಇಲ್ಲೇ ಇದ್ದರು. ಒಂದು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕೋಣ ಅನ್ನೋಕ್ಕೋಸ್ಕರ ಫ್ರೆಂಡ್ಸ್ ಜೊತೆ ಒಂದೆರಡು ರೀಲ್ಸ್ ಮಾಡ್ಕೊಂಡು ಅದಾದಮೇಲೆ ವೀರಗಸೆ ನೋಡೋಣ ಅಂತ ಹೋಗ್ತಾಯಿದ್ದೀನಿ. ನೋಡಿ, ನನ್ನ ಫ್ರೆಂಡು ಎತ್ಕೊಂಡು ರೀಲ್ಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ನಾವು ದೇವ್ರು ನೋಡ್ಕೊಂಡು ಫ್ರೆಂಡ್ಸ್ ನೋಡ್ಕೊಂಡು ಸೀದಾ ವೀರಗಸೆ ನೋಡೋಕೆ ಹೋಗ್ತಾ ಇದ್ದೀವಿ. ಇನ್ನು ನನ್ನ ಫ್ರೆಂಡ್ಸು ಎಲ್ಲರೂ ಇಲ್ಲೇ ಇದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. ಇವತ್ತು ಬೇರೆ ಫ್ರೆಂಡ್ಶಿಪ್ ಡೇ, ಹಂಗಾಗಿ ನಮ್ಮ ಮಾವ ನನ್ನ ಮಕ್ಕಳು ಎಲ್ಲರೂ ವೀರಗಸೆ ನೋಡೋಕೆ ತುಂಬ ಖುಷಿಯಿಂದ ಕಾಯ್ಕೊಂಡಿದ್ದಾರೆ. ನಾವು ಕೂಡ ವೆಯ್ಟಿಂಗ್ ಮಾಡ್ತಾಯಿದ್ವಿ. ನನ್ನ ಫ್ರೆಂಡ್ಸು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಅದಾದಮೇಲೆ ವೀರಗಸೆ ನೋಡೋಣ ಅಂತ ಸ್ವಲ್ಪ ಮುಂದೆ ಹೋಗೋಣ, ಲೇಟ್ ಆಗುತ್ತೆ, ಮಳೆ ಬರೋ ಥರ ಐತೆ ಅಂದ್ಬಿಟ್ಟು ನೋಡ್ತಾ ಇದ್ವಿ ಅಲ್ಲಿ ದೇವಸ್ಥಾನದ ಹತ್ರ. ನೀವು ಕೂಡ ನೋಡಿ, ತುಂಬ ಖುಷಿ ಆಯ್ತದೆ ಇವೆಲ್ಲ ನೋಡೋಕ್ಕೆ. ನನ್ನ ಮಕ್ಳಿಗಂತೂ ತುಂಬ ಖುಷಿ ಈ ಥರ ಎಲ್ಲ ನೋಡೋದಕ್ಕೆ. ಸಿಟಿಗಳಲ್ಲಿ ಈ ಥರ ಎಲ್ಲ ಸಿಗಲ್ಲ, ನೋಡೋಕ್ಕಾಗೋದು ಇಲ್ಲ. ಹಳ್ಳಿಗಳ ಕಡೆ ಈ ಥರ ಫಂಕ್ಷನ್ ಮಾಡೋವಾಗ ತುಂಬ ಚೆನ್ನಾಗಿರ್ತದೆ. ಯಾಕಂದರೆ ಹಳ್ಳಿಗಳಲ್ಲಿ ಒಂದೊಂದು ಊರು ಫುಲ್ಲು ಸೇರಿ ಮಾಡೋ ಅಂಥ ಹಬ್ಬಗಳು ಇವು. ಬೇರೆ ಕಡೆ ಸಿಟಿಗಳಲ್ಲಿ ಏರಿಯಾ ಏರಿಯಾ ಮಾಡ್ತಾರೆ, ಅದಕ್ಕಿಂತ ಹಳ್ಳಿಯಲ್ಲಿ ಎಲ್ಲರೂ ಒಟ್ಟುಗೂಡಿ ಮಾಡ್ತಾರಲ್ಲ, ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತೈತೆ. ಇವರು ವೀರಗಸೆ ಮಾಡ್ತಾ ಇರೋರು ಎಲ್ಲ ಬರ್ತಾ ಇದ್ದಾರೆ. ರಶ್ಶು ಅಂದರೆ ರಶ್ಶು. ನನಗೆ ನೋಡಿ ಖುಷಿ ಆಯಿತು. ತುಂಬ ವರ್ಷಗಳಾದಮೇಲೆ ಈ ಥರ ಮಾಡ್ತಾ ಇರೋದು, ವಿಡಿಯೋ ನೋಡ್ತಾ ಇರೋದು, ಮಾಡ್ತಾ ಇರೋದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿಕೊಂಡು ನಾನು ಒಂದು ಸ್ವಲ್ಪ ವ್ಲಾಗ್ ಕಂಟಿನ್ಯೂ ಮಾಡಿಕೊಂಡು ಎಲ್ಲರೂ ನೋಡಿಕೊಂಡು ಸೀದಾ ಊರ ಕಡೆ ಹೋಗೋಣ ಅಂತ ಬರ್ತಾ ಇದ್ದೀವಿ. ಇದು ನಾನು ಓದಿ ಬೆಳೆದಿರುವಂಥ ಊರು. ಈ ಊರಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಹಳ್ಳಿ ವಾತಾವರಣ ಅಂತೂ ಹೇಳಂಗೆ ಇಲ್ಲ, ತುಂಬ ಚೆನ್ನಾಗಿತ್ತು. ನಾನು ಓದಿರೋಂಥ ಊರು, ನನ್ನ ಫ್ರೆಂಡ್ಸು ಎಲ್ಲರೂ ಇಲ್ಲೇ ಇದ್ದರು. ನೋಡಿ ಖುಷಿ ಆಯಿತು ಇವತ್ತು. ಈ ವಿಡಿಯೋ ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಹಾಗೆ ನಮ್ಮೂರಲ್ಲಿ ದೇವಸ್ಥಾನ ಪೂಜೆ ಈ ಥರ ಇರ್ತೈತೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಪದ್ಧತಿ ಇರ್ತೈತೆ. ನಮ್ಮೂರಲ್ಲಿ ಈ ಥರ ಪದ್ಧತಿ ಇತ್ತು. ನೋಡ್ತಾ ಇರ್ಬೋದು, ಫುಲ್ಲು ರಶ್ ಅಂದರೆ ರಶ್ ಇತ್ತು. ಆದರೂ ನಾನು ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. Thank you for watching. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ಸೀದಾ ಇವಾಗ ಊರ ಕಡೆ ಬರ್ತಾಯಿದ್ದೀವಿ. ಮಳೆ ಸ್ಟಾರ್ಟ್ ಆಗೋ ಮೂಮೆಂಟು ಆಲ್ರೆಡಿ ಒಂದು ಸರಿ ಮಳೆ ಬಂದು ನಿಂತೋಗಿದೆ. ಈ ವ್ಯೂಸ್ ಎಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತೈತೆ. ನಾನಿಲ್ಲಿ ಬಾಡಿಗೆಗೆ ಸೈಕಲ್ ತಗೊಂಡು, ಅವರಿಗಿಷ್ಟಂತ ದುಡ್ಡು ಕೊಟ್ಟು ಬಾಡಿಗೆಗೆ ಸೈಕಲ್ ತಗೊಂಡು ನಾನು ಇಲ್ಲೆಲ್ಲ ಸೈಕಲ್ ಕಲ್ತು ಗಾಡಿ ಕಲ್ತಿದ್ದೀನಿ. ತುಂಬ ಖುಷಿ ಆಯಿತು ಈ ರೋಡೆಲ್ಲ ನೋಡ್ತಾವಾಗೆಲ್ಲ. ನಾವು ಚಿಕ್ಕ ಮಕ್ಕಳಾಗೆ ಯಾವ ಥರ ಇದ್ರಿ ಅನ್ನೋ ನೆನಪು ತುಂಬಾ ಇದೆ ನನಗೆ. ನನಗಂತೂ ಇವತ್ತು ತುಂಬ ಖುಷಿ ಆಯಿತು. ಆಲ್ರೆಡಿ ಫ್ರೆಂಡ್ಸ್ ಸಿಕ್ಕಿದ್ರು, ದೇವ್ರು ನೋಡಿದ್ವಿ, ಹಾಗೆ ನಮ್ಮ ಮನೆಯವ್ರು ನೋಡಿಕೊಂಡು ತುಂಬ ಖುಷಿ ಆಯಿತು. ಇವಾಗ ಸೀದಾ ನಮ್ಮೂರ ಕಡೆ ಬಂದ್ವಿ. Thank you for watching. ನನ್ನ ಕಣ್ಣಂತೂ ತುಂಬ ತಂಪಾಯಿತು ಇವೆಲ್ಲ ನೋಡ್ತಾ ನೋಡ್ತಾ. ನಮ್ಮ ಹಳ್ಳಿ ನೆನಪು, ನಾವು ಚೈಲ್ಡ್ಹುಡ್ ನೆನಪುಗಳೆಲ್ಲ ನಮಗೆ ಮೆಮೊರೇಬಲಾಗಿ ಕಾಡ್ತಾ ಇರ್ತೈತೆ ಒಳಗಡೆ. ನಿಮಗೂ ಇದೇ ಥರ ಆಗಿದೆಯಾ ತಿಳಿಸಿ. ಹಳ್ಳಿ ಅಂದ್ರೇ ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಹಳ್ಳಿ ಕಡೆ ಎಲ್ಲ. ಸಿಟಿಯಲ್ಲಿ ಈ ಥರ ಎಲ್ಲ ನೇಚರು ನೋಡೋಕ್ಕಾಗಲ್ಲ, ಒಳ್ಳೆ ಗಾಳಿ ವಾತಾವರಣ ಎಲ್ಲ ನೋಡೋಕ್ಕಾಗಲ್ಲ. ನಮ್ಮ ಕಡೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್, ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ. ಬೆಲ್ ಐಕಾನ್ ಬಟನ್ ಒತ್ತೋದು ಮರಿಬೇಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬಂದು ತಲುಪಬೇಕಂದ್ರೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ ಫ್ರೆಂಡ್ಸ್.